ಬೆಂಗಳೂರು ಸೀರೆ ಉತ್ಸವ 2025ನ್ನು ಜೆಪಿ ನಗರದ ಶುಭ್ ಕನ್ವೆನ್ಷನ್ ಸೆಂಟರ್‌ನಲ್ಲಿ ಕರ್ನಾಟಕ ರಾಜ್ಯ ಸಹಕಾರಿ ಕೈಮಗ್ಗ ನೇಕಾರರ ಒಕ್ಕೂಟ ಲಿಮಿಟೆಡ್ನ ಅಧ್ಯಕ್ಷರಾದ ಶ್ರೀ ಬಿ.ಜೆ. ಗಣೇಶ್ ಅವರು ಅಧಿಕೃತವಾಗಿ ಉದ್ಘಾಟಿಸಿದರು. ನವದೆಹಲಿಯ ರಾಷ್ಟ್ರೀಯ ವಿನ್ಯಾಸ ಕೇಂದ್ರ ಹಾಗೂ ಭಾರತ ಸರ್ಕಾರದ ಅಭಿವೃದ್ಧಿ ಆಯುಕ್ತರು ಮತ್ತು ಜವಳಿ ಸಚಿವಾಲಯದ ಸಹಯೋಗದೊಂದಿಗೆ ಆಯೋಜಿಸಲಾದ ಈ ಉತ್ಸವವು ಭಾರತದ ಶ್ರೀಮಂತ ಕೈಮಗ್ಗ ಪರಂಪರೆಯನ್ನು ಸಂರಕ್ಷಿಸಲು ಮತ್ತು ಕುಶಲಕರ್ಮಿಗಳು ತಮ್ಮ ಕರಕುಶಲತೆಯನ್ನು ಪ್ರದರ್ಶಿಸಲು ವೇದಿಕೆಯನ್ನು ಒದಗಿಸಿದೆ. ಈ ಉತ್ಸವ 2025 ಮಾರ್ಚ್ 14ರಿಂದ 20ರವರೆಗೆ ನಡೆಯಲಿದ್ದು, ಪ್ರತಿದಿನ ಬೆಳಗ್ಗೆ 11ರಿಂದ ರಾತ್ರಿ 8 ಗಂಟೆಯವರೆಗೆ ತೆರೆದಿರುತ್ತದೆ. ಈ ಕುರಿತು ಕರ್ನಾಟಕ ರಾಜ್ಯ ಸಹಕಾರಿ ಕೈಮಗ್ಗ ನೇಕಾರರ ಒಕ್ಕೂಟ ಲಿಮಿಟೆಡ್ನ ಅಧ್ಯಕ್ಷರಾದ ಶ್ರೀ ಬಿ.ಜೆ. ಗಣೇಶ್ ಅವರು ಮಾಧ್ಯಮಕ್ಕೆ ತಮ್ಮ ಪ್ರತಿಕ್ರಿಯೆಯನ್ನು ವ್ಯಕ್ತಪಡಿಸಿದರು.
ಸ್ಯಾರಿ ಉತ್ಸವ ಬೆಂಗಳೂರು ಈ ದಿವಸ ನಮ್ಮ ಬೆಂಗಳೂರಿನ ಜೆಪಿ ನಗರದ ಶುಭಂ ಕನ್ವೆನ್ಷನ್ನಲ್ಲಿ ಉದ್ಘಾಟನೆ ಆಗಿರೋದು ಇಡೀ ನಮ್ಮ ರಾಜ್ಯದ ಬೆಂಗಳೂರಿನ ಜನತೆಗೆ ತುಂಬ ಸಂತೋಷದ ವಿಷಯ. ಇದು ನಮ್ಮ ಭಾರತ ಸರ್ಕಾರ ನವದೆಹಲಿಯವರು ಈ ಕಾರ್ಯಕ್ರಮವನ್ನು ಆಯೋಜಿಸಿದ್ದಾರೆ ಮತ್ತು ಇದರಲ್ಲಿ ಕನ್ಯಾಕುಮಾರಿಯಿಂದ ಕಾಶ್ಮೀರವರೆಗೂ ಸುಮಾರು ಒಂದು 20ರಿಂದ 21 ರಾಜ್ಯದ ಎಲ್ಲ ನುರಿತ ನೇಕಾರರು ಇದರಲ್ಲಿ ಭಾಗವಹಿಸಿದ್ದಾರೆ. ಮತ್ತು ಈಗಾಗಲೇ ಯುಗಾದಿ ಹಬ್ಬ ಹತ್ತಿರ ಇರೋದ್ರಿಂದ ಅದರ ಪ್ರಾಯೋಜಿಕವಾಗಿ ಇದನ್ನು ಈ ಸ್ಟಾಲ್ ಹಾಕಿರೋದ್ರಿಂದ ನಮ್ಮ ಈ ಬೆಂಗಳೂರಿನ ಈ ಏರಿಯಾದಲ್ಲಿರೋ ಎಲ್ಲ ಸುತ್ತಮುತ್ತಲಿನ ಜನರು ಇದರಲ್ಲಿ ಭಾಗವಹಿಸಿ ಈ ಒಂದು ಸದುಪಯೋಗ ಪಡ್ಕೋಬೇಕು. ಮತ್ತು ಇಲ್ಲಿರುವಂಥ ಎಲ್ಲ ಟೆಕ್ನಿಕಲ್ ಇಂದ ನುರಿತ ನೇಕಾರರಿಂದ ತಯಾರಿಸಿದಂಥ ಸೀರೆಗಳು ಎಲ್ಲ ರಾಜ್ಯಗಳು ಈ ಥರ ನೋಡೋಕ್ಕೆ ಸಾಧ್ಯ ಇಲ್ಲ. ಈ ಒಮ್ಮೊಮ್ಮೆ ಇಂಥ ಸ್ಟಾಲ್ ಬಂದಾಗ ಮಾತ್ರ ಇಂಥ ಅವಕಾಶ ಜನರಿಗೂ ಸಿಗುತ್ತೆ. ಇದರ ಉಪಯೋಗ ಪಡ್ಕೋಬೇಕು ಅಂತೇಳಿ ನಾನು ಈ ಮೂಲಕ ತಮ್ಮ ಮಾಧ್ಯಮದ ಮೂಲಕ ನಮ್ಮ ಎಲ್ಲ ಜನತೆಗೆ ತಿಳಿಯಪಡಿಸುತ್ತೇನೆ.